ಪ್ರೀತಿಯ ವೀಕ್ಷಕರೇ, ಏನು ಕರ್ನಾಟಕ ಸ್ಟೇಟ್ ನಲ್ಲಿ ಈ ಟ್ರಾಫಿಕ್ ರೂಲ್ಸ್ ಅನ್ನ ವೈಲೇಷನ್ ಮಾಡಿದ್ರೆ fine ಇತ್ತು, ಅದರಲ್ಲಿ ಈಗ ಫಿಫ್ಟಿ ಪರ್ಸೆಂಟ್ ಕಟ್ಟಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ತುಂಬಾ ಜನಕ್ಕೆ ಉಪಯೋಗ ಆಗ್ತಾ ಇದೆ, ತುಂಬಾ ಜನ ಕಟ್ತಾ ಇದ್ದಾರೆ. ಹಾಗೆ ನಿಮ್ದೇನಾದ್ರು ವೈಲೇಷನ್ಸ್ ಇದ್ರೆ ಈಗ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ನೀವು ಕೂಡ ಕಟ್ಬಿಡ್ಬೋದು. ಅದ್ ಹೇಗೆ ಅಂತಕ್ಕಂಥದ್ದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನೀವು ಮೊಬೈಲ್ ಅಪ್ಲಿಕೇಶನ್ ಅಲ್ಲಾದ್ರೂ ಪೇ ಮಾಡ್ಬೋದು ಅಥವಾ ಲ್ಯಾಪ್ಟಾಪ್ ಅಲ್ಲಿ ವೆಬ್ಸೈಟ್ ಹೋಗಿ ಪೇ ಮಾಡ್ಬೋದು. ಮೊಬೈಲ್ ಅಪ್ಲಿಕೇಶನ್ ಆದರೆ ಹೀಗೆ ಹೋಗಿ,
ನಿಮ್ಮಲ್ಲಿ ಆ್ಯಪ್ ಇಲ್ಲ ಅಂತ ಹೇಳಿದ್ರೆ ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ ಮಾಡಿ K S P Karnataka State Police ಅಂತ, ಕೆ ಎಸ್ ಪಿ ಆ್ಯಪ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಲೋಗೋ ಇರಬೇಕು, ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ, ಮತ್ತೆ ಗವರ್ನಮೆಂಟ್ ಆಫ್ ಕರ್ನಾಟಕ ಅಂತೆಲ್ಲ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ ಇದನ್ನ ನೀಟಾಗಿ, ಎಷ್ಟು ಜನ ಡೌನ್ಲೋಡ್ ಮಾಡಿದಾರೆ ಅದೆಲ್ಲ ಇರುತ್ತೆ. ಫೋರ್ ಪಾಯಿಂಟ್ ಸಿಕ್ಸ್ ಸ್ಟಾರ್ ಅಲ್ಲಿ ಇದೆ ಇದು, ತರ್ಟಿ ಸಿಕ್ಸ್ ಕೆ ರಿವ್ಯೂಸ್ ಇದೆ. ಮತ್ತೆ ಗವರ್ಮೆಂಟ್ ಆ್ಯಪ್ ಇದು ನೋಡಿ ಇಲ್ಲಿ, official government play verified that this is affiliated with a government entity ಅಂತಿದೆ. ಈ ತರ ಇರಬೇಕು, ಬೇರೆ ಯಾವ್ದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಡಿ. ಈಗ ಇನ್ಸ್ಟಾಲ್ ಅಂತ ಬರುತ್ತೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆಗುತ್ತೆ, ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಇದೆಲ್ಲ ರಿಜಿಸ್ಟ್ರೇಷನ್ ಪ್ರೊಸೆಸ್ ಇದು, ಆ ದಿಸೆಯಿಂದಾಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೋಮ್ ಡಿಸ್ಟ್ರಿಕ್ಟ್ ಕೇಳುತ್ತೆ, ನೀವು ಎಲ್ಲಿದ್ದೀರಾ ಆ ಡಿಸ್ಟ್ರಿಕ್ಟ್ ಅನ್ನ ಹಾಕಿ. Then language ಕೇಳುತ್ತೆ, ಲ್ಯಾಂಗ್ವೇಜ್ ಅನ್ನ ಹಾಕೊಳ್ಳಿ. Then check box ಅಲ್ಲಿ ಅಗ್ರಿ ಕೇಳ್ತಾ ಐತೆ, ಅಗ್ರಿ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳಿ ಚೆಕ್ ಬಾಕ್ಸ್ ಅನ್ನ, then submit ಅಂತ ಕೊಡಿ. ಒ ಟಿ ಪಿ ಬಂದಿರುತ್ತೆ, ಮತ್ತೆ ಆನ್ಲೈನ್ ಎಲ್ಲ ಯೂಸ್ ಮಾಡ್ತೀನಿ ಅಂತ ಕೇಳುತ್ತೆ, ಓಕೆ ಅಂತ ಕೊಟ್ಕೊಳ್ಳಿ. ನೋಟಿಫಿಕೇಶನ್ಗೆ ಅಲೋ ಅಂತ ಕೊಟ್ಕೊಳ್ಳಿ, ಫೋನ್ ಕಾಲ್ಸ್ಗೂ ಅಲೋ ಅಂತ ಕೊಟ್ಕೊಳ್ಳಿ. ಈ ತರ ಪೇಜು ಓಪನ್ ಆಗುತ್ತೆ. ಈಗ ಇದರಲ್ಲಿ ರಿಪೋರ್ಟ್ಸು, ಡೀಟೇಲ್ಸು, ಸೇಫ್ಟಿ ಅಂತೆಲ್ಲ ಇದೆ. ಸರ್ಚ್ ಅಲ್ಲಿ ಬಂದ್ರೆ ಇಲ್ಲಿ police station finder, F I R search ಮತ್ತೆ ಟ್ರಾಫಿಕ್ ಫೈನ್ಸ್ ಅಂತಿದೆ. ಟ್ರಾಫಿಕ್ ಫೈನ್ಸ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಹಾಕೊಳ್ಳಿ. Then search ಮಾಡಿ. Then violation list ಅಂತ ಬರುತ್ತೆ, ಅದರಲ್ಲಿ ಗಾಡಿ ನಂಬರು, ನೋಟಿಸ್ ನಂಬರು, ಅಮೌಂಟು ಎಲ್ಲ ಬರುತ್ತೆ. ಪೇ ಅಂಡ್ ಡಿಸ್ಪ್ಯೂಟ್ ಅಂತ ಬರುತ್ತೆ, ಪೇ ಮಾಡ್ಬೋದು ಅಥವಾ ಡಿಸ್ಪ್ಯೂಟ್ ಅನ್ನ ರೈಸ್ ಮಾಡ್ಬೋದು. ನಾನು ವೈಲೇಷನ್ ಮಾಡಿಲ್ಲ ಅಂತ ಅಥವಾ ಪೇ ಮಾಡಿದ್ದೀನಿ ಆಲ್ರೆಡಿ ಅಂತೇಳಿ ಏನಿದೆ ಅದನ್ನ ನೀವು ಡಿಸ್ಪ್ಯೂಟ್ನ ರೈಸ್ ಮಾಡ್ಬೋದು. ಇನ್ನು ಪೇಮೆಂಟ್ ಹಿಸ್ಟ್ರಿ ಇದೆ, ಹಿಂದೆ ಯಾವ ಪೇಮೆಂಟ್ ಮಾಡಿದ್ದೀರಿ ಏನು ಅದೆಲ್ಲ ಡೀಟೇಲ್ಸು ಇದರಲ್ಲಿ ಬರುತ್ತೆ. ಈಗ ಪೇ ಅಂಡ್ ಡಿಸ್ಪ್ಯೂಟ್ ಅನ್ನ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗಾಡಿ ಟ್ರಾಫಿಕ್ ಏನಾದರೂ ರೂಲ್ಸು ವೈಲೇಷನ್ ಮಾಡಿದ್ರೆ ಅದರ ಡೀಟೇಲ್ಸ್ ಬರುತ್ತೆ. ಗಾಡಿ ಎಲ್ಲಿತ್ತು ಏನು ಅದ್ರ ಫೋಟೋ ಬರುತ್ತೆ. ಪೇ ಡಿಸ್ಪ್ಯೂಟ್ ಬಂದಿದೆ, ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ನೋಟಿಸ್ ನಂಬರ್ ಇರುತ್ತೆ, ವೈಲೇಷನ್ ಡೇಟ್ ಇರುತ್ತೆ, ನೋಟಿಸ್ ಜನರೇಟೆಡ್ ಡೇಟ್ ಇರುತ್ತೆ, ಅಮೌಂಟ್ ಎಷ್ಟು ಅಂತ ಇರುತ್ತೆ. ಈಗ ನೀವೇನಾದ್ರು ಪೇ ಮಾಡಿದ್ರೆ ಅದು ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಅನ್ನ ನೀವು ಪೇ ಮಾಡಿ ಕಂಪ್ಲೀಟ್ ಮಾಡ್ಬೋದು. ಅದಕ್ಕಾಗಿ ಸ್ಟೇಟ್ ಗವರ್ಮೆಂಟ್ ಅವಕಾಶವನ್ನು ಕೊಟ್ಟಿದೆ. ಅದಕ್ಕೆ ಎಲ್ಲರೂ ಕೂಡ ಈಗ ಪೇಮೆಂಟ್ ಮಾಡ್ತಾ ಇರೋದು. Then place ಅನ್ನ ಕೊಡ್ತಾರೆ, ಯಾವ ಪ್ಲೇಸ್ ಅಲ್ಲಿ ವೈಲೇಷನ್ ಆಗಿದೆ ಅಂತ, ಮತ್ತೆ ಯಾವ ವೆಹಿಕಲ್ ವೈಲೇಷನ್ ಮಾಡಿದೆ ಅಂತ ಕೊಡ್ತಾರೆ, ಏನ್ ವೈಲೇಷನ್ ಆಗಿದೆ ಅಂತಕ್ಕಂಥದ್ದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಬರೀತಾರೆ. ಅದು ಪಾರ್ಕಿಂಗ್ ವೈಲೇಷನ್ ಆಗಿದೆಯಾ ಅಥವಾ ಒನ್ ವೇನಾ, ಏನು ವೈಲೇಷನ್ ಆಗಿದೆ ಅದನ್ನ ಇಲ್ಲಿ ಕೊಡ್ತಾರೆ. ಈಗ ಪೇ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ.
ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇದು ಪೇಮೆಂಟ್ ಡೀಟೇಲ್ಸು. ಇಲ್ಲಿ ಪಾವತಿ ವಿಧಾನದ ಮೇಲೆ ಕ್ಲಿಕ್ ಮಾಡಿದ್ರೆ debit, net banking, U P I ಇದೆ. ಯು ಪಿ ಐ ಸೆಲೆಕ್ಟ್ ಮಾಡ್ಕೊಳ್ಳಿ. Then type of aggregator ಇದೆ, ಅಗ್ರಿಗೇಟರ್ನ ಸೆಲೆಕ್ಟ್ ಮಾಡೋ I C I ಮತ್ತು ಎಸ್ ಬಿ I ಇದೆ. S B I E pay ಮಾಡ್ಕೊಳ್ಳಿ, ಅಥವಾ ನಿಮ್ಮದು I C I C ಇದ್ದರೆ I C I ಸಿನ ಮಾಡ್ಕೋಬೋದು. ನೆಕ್ಸ್ಟು ಕ್ಯಾಪ್ಚನ್ನ ಹಾಕಬೇಕು. ಕ್ಯಾಪ್ಚನ್ನ ಹಾಕಿ ಆ ನಂತರದಲ್ಲಿ ಕೆಳಗಡೆ ಎರಡು ಚೆಕ್ ಬಾಕ್ಸ್ ಇದೆ. ನಾನು ಈ ಟ್ರಾನ್ಸಾಕ್ಷನ್ ಮಾಡ್ತಿರೋದು ನನಗೆ ಗೊತ್ತಿದೆ ಅಂತಕ್ಕಂಥ ಒಂದು ಮಾಹಿತಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡನ್ನೂ ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ನೀವು ಸಬ್ಮಿಟ್ ಆಪ್ಷನ್ಸ್ ಮೇಲೆ ಹೋಗಿ ಸಬ್ಮಿಟ್ ಮಾಡಬೇಕು. ಅದು ಮಾಡಿದಾಗ ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ಕಾರ್ಡ್ ಡೀಟೇಲ್ಸ್ನೆಲ್ಲ ಫಿಲ್ ಮಾಡಿದ್ರೆ ನೀವು ಪೇಮೆಂಟ್ನ ಕಂಪ್ಲೀಟ್ ಮಾಡ್ಬೋದು.
ಲ್ಯಾಪ್ಟಾಪ್ ಆದರೆ ಒಂದು ಬ್ರೌಸರ್ಗೆ ಹೋಗಿ ಗೂಗಲ್ ಕ್ರೋಮ್ ಅಂತ ಇರುತ್ತೆ ಅಥವಾ ಎಡ್ಜ್ ಅಂತ ಇರುತ್ತೆ, ಅಲ್ಲಿ ಸರ್ಚ್ ಮಾಡಿ ಕೆ ಎಸ್ ಪಿ ಅಂತ ಕ್ಲಿಕ್ ಮಾಡಿ ಕೆಳಗಡೆ ಬನ್ನಿ, ಹೋಮ್ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತಿದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಸೆಂಟ್ರಲ್ಲಿ ಟ್ರಾಫಿಕ್ ಅಂತಿದೆ ನೋಡಿ, ಈ ಟ್ರಾಫಿಕ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಂಗ್ಳೂರ್ ಟ್ರಾಫಿಕ್ ಪೊಲೀಸ್ ಅಂತಿದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. Then pay traffic fine ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ಅಂತ ಬರುತ್ತೆ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ. Then get O T P ಅಂತ ಕೊಡಿ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬಂದಿರುತ್ತೆ, ಎಂಟ್ರಿ ಮಾಡಿ. ವೆರಿಫೈ ಅಂತ ಕೊಡಿ. ಇಲ್ಲಿ ವೆಹಿಕಲ್ ನಂಬರ್ ಕೇಳ್ತಾ ಇದೆ, ವೆಹಿಕಲ್ ನಂಬರ್ನ ಹಾಕಿ. Then search ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೀಟೇಲ್ಸ್ ಬರುತ್ತೆ, ನೋಡ್ಕೊಳ್ಳಿ. Vehicle number, notice number, notice date, fine ಎಲ್ಲ ಬರುತ್ತೆ. ಈ ಎಡಗಡೆ ಒಂದು ಬಾಕ್ಸ್ ಇದೆ, ಚೆಕ್ ಬಾಕ್ಸು, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇ ಆಪ್ಷನ್ಸ್ ಕಾಣುತ್ತೆ. ಅವಾಗ ನೀವೇನಾದ್ರೂ ವ್ಯೂ ಮಾಡ್ತೀನಿ ಅಂದ್ರೆ ಆಕ್ಷನ್ ಅನ್ನೋ ಭಾಗದಲ್ಲಿ ಕ್ಲಿಕ್ ಮಾಡಿದ್ರೆ ವ್ಯೂ ಮಾಡ್ಬೋದು, ಏನ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ವಾಹನದ ಸಂಖ್ಯೆ ಅಂದ್ರೆ ವೆಹಿಕಲ್ ನಂಬರ್ ಬಂದಿದೆ, ನೋಟಿಸ್ ನಂಬರ್ ಬಂದಿದೆ, ನೋಟಿಸ್ ಡೇಟ್ ಬಂದಿದೆ, ವೈಲೇಷನ್ ಡೇಟ್ ಬಂದಿದೆ, ಅಮೌಂಟ್ ಬಂದಿದೆ. ಅಮೌಂಟ್ ನೋಡಿ, ತೌಸಂಡ್ ಇದ್ರೆ ಫೈವ್ ಹಂಡ್ರೆಡ್ ಆಗುತ್ತೆ, ಟೂ ತೌಸಂಡ್ ಇದ್ರೆ ತೌಸಂಡ್ ಆಗುತ್ತೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಪೇ ಮಾಡಿ ಕ್ಲಿಯರ್ ಮಾಡ್ಕೋಬಹುದು. ಇದು ಬೆಸ್ಟ್ ಆಪ್ಷನ್ಸ್ ಕ್ಲಿಯರ್ ಮಾಡ್ಕೊಳ್ಳೋದು, ಜಾಸ್ತಿ ಅಮೌಂಟ್ ಇರೋರಿಗೆ ಬಹಳ ಉಪಯೋಗ ಆಗುತ್ತೆ. ಇನ್ನು ಡಿಸ್ಕ್ರಿಪ್ಷನ್ ಬರುತ್ತೆ, ಅಂದ್ರೆ ಏನು ವೈಲೇಷನ್ ಆಗಿದೆ ಅಂತಕ್ಕಂಥದ್ದು, ಅದು parking violation, one way violation ಏನು ಅಂತಕ್ಕಂಥದ್ದು ಬರುತ್ತೆ. ಲೊಕೇಶನ್ ಎಲ್ಲಿ ಅಂತ ಬರುತ್ತೆ. ಇನ್ನು ಯಾವ ಟೈಪ್ ಗಾಡಿ ಯಾವ ಟೈಪ್ ಅಂತ ಕೂಡ ಅಲ್ಲಿ ಬರುತ್ತೆ. ಇಲ್ಲೂ ಕೂಡ ಕ್ಲೋಸು, ರೈಟ್, ಡಿಸ್ಪ್ಯೂಟು, ಪಾವತಿಸಿ ಅಂತಿದೆ, ಅದ್ರ ಪೇ ಅಂತಿದೆ. ಡಿಸ್ಪ್ಯೂಟ್ ಅಲ್ಲಿ ನೀವು ಏನಾದ್ರೂ ಆಲ್ರೆಡಿ ಪೇಮೆಂಟ್ ಮಾಡಿ ಮತ್ತೆ ತೋರಿಸ್ತಾ ಇದ್ರೆ, ಅಥವಾ ನೀವು ವೈಲೇಷನ್ ಮಾಡದೇ ಇದ್ರೆ
ಅಲ್ಲಿ ಡಿಸ್ಪ್ಯೂಟ್ ಅನ್ನ ನೀವು ರೈಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಪಾವತಿ ಅಂದ್ರೆ ಪೇಮೆಂಟ್ ವಿಧಾನಕ್ಕೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಅನ್ನು ಮಾಡ್ಬೋದು. ಈಗ ಪೇ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಇಮೇಲ್ ಅನ್ನ ಎಂಟ್ರಿ ಮಾಡಿ, ನಾವು ರೆಸಿಪ್ಟ್ ಅನ್ನ ಕಳ್ಸೋದಕ್ಕೆ ಅಂತ ಹೇಳ್ತಾರೆ. ಆ ದಿಶೆಯಿಂದಾಗಿ ಇಮೇಲ್ ನ ಎಂಟ್ರಿ ಮಾಡಿ. Then pay options ಮೇಲೆ ಕ್ಲಿಕ್ ಮಾಡಿ. ಗವರ್ಮೆಂಟ್ ಆಫ್ ಕರ್ನಾಟಕ ಖಜಾನೆ ಸೆಕೆಂಡ್ಗೆ ಹೋಗಿದೆ. ಇಲ್ಲಿ ಡೀಟೇಲ್ಸ್ ಎಲ್ಲ ಬಂದಿರುತ್ತೆ, ಒಂದ್ಸ ಇನ್ನೊಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ನೀವು. ಚಲನ್ ನಂಬರ್ ಎಲ್ಲ ಬಂದಿರುತ್ತೆ. Then ಪಾವತಿಯ ವಿಧ ಅಂತ ಬರ್ತಾ ಇದೆ, ಪೇಮೆಂಟ್ ಡೀಟೇಲ್ಸ್ ಅಂತ ಬರ್ತಾ ಇದೆ. ಇಲ್ಲಿ ಕ್ಲಿಕ್ ಮಾಡಿ. Debit card, net banking, U P I ಅಂತ ಇದೆ. ಮೊಬೈಲ್ ಅಲ್ಲಾದ್ರೆ ಯು ಪಿ ಐನ ಕ್ಲಿಕ್ ಮಾಡ್ಕೊಳ್ಳಿ. ಲ್ಯಾಪ್ಟಾಪ್ಗಳಲ್ಲಾದ್ರೆ debit card, credit card, net banking ಮಾಡ್ಬೋದು. ನಾನು ಲ್ಯಾಪ್ಟಾಪ್ ಅಲ್ಲೂ ಕೂಡ ಯು ಪಿ ಐನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಟೈಪ್ಸ್ ಆಫ್ ಅಗ್ರಿಗೇಟರ್ ಅಂತ ಬರ್ತಾ ಇದೆ, ಇಲ್ಲ ಸೆಲೆಕ್ಟ್ ಮಾಡಿ. I C I C E pay ನಲ್ಲಿ, S B I E pay ನಲ್ಲಿ ಇದೆ. ನಾನು S B I E pay ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. Then ಕ್ಯಾಪ್ಚಾನ ಹಾಕಿ ಅಂತ ಬರ್ತಾ ಇದೆ, ಕ್ಯಾಪ್ಚಾನ ಹಾಕಿ. Then ಕೆಳಗಡೆ ಎರಡು ಚೆಕ್ ಬಾಕ್ಸ್ ಇದೆ, ಅದು I understand that my transaction ಅಂತ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. Then submit ಅಂತ ಕೊಡಿ. ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ debit card, credit card, S B I corporate credits, internet banking, U P I ಅಂತ ಕಾಣಿಸ್ತಾ ಐತೆ ನೋಡಿ. ಯು ಪಿ ಐ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಕಾರ್ಡ್ ಪೇಮೆಂಟ್ ಮಾಡಿದ್ರೆ ನೀವು ನೇರವಾಗಿ ಇಲ್ಲಿ ಡೆಬಿಟ್ ಕಾರ್ಡ್ ಅಂತ ಕ್ಲಿಕ್ ಮಾಡಿಕೊಂಡು ಕಾರ್ಡ್ ಪೇಮೆಂಟ್ ಕೂಡ ಮಾಡ್ಬೋದು. ನಾನು ಯು ಪಿ ಐನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ please select U P I options ಅಂತ ಬರ್ತಾ ಇದೆ. ಅದರಲ್ಲಿ enter U P I I D, U P I Q R ಅಂತಿದೆ. ನೀವು I D ಅನ್ನ ಎಂಟ್ರಿ ಮಾಡು ಕೂಡ ತಗೋಬಹುದು, ಅಥವಾ ಕ್ಯೂ ಆರ್ ಕೋಡ್ ಅನ್ನ ಎಂಟ್ರಿ ಮಾಡು ಕೂಡ ತಗೋಬಹುದು. ನಾನು ಕ್ಯೂ ಆರ್ ಕೋಡ್ ಅನ್ನ ಎಂಟ್ರಿ ಮಾಡಿ ತಗೋತಾ ಇದ್ದೀನಿ. ಇಲ್ಲೊಂದು ಬಾಕ್ಸ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಪೇ now ಅಂತ ಆಪ್ಷನ್ಸ್ ಬಂದಿದೆ, ಈ ಪೇ now ಮೇಲೆ ಕ್ಲಿಕ್ ಮಾಡಿ. ಈ ತರ ಒಂದು ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಈ ಕ್ಯೂ ಆರ್ ಕೋಡ್ ಅನ್ನ ನೀವು ಸ್ಕ್ಯಾನ್ ಮಾಡ್ಕೋಬಹುದು. ನೀವು ಸ್ಕ್ಯಾನರ್ ಇದ್ರೆ ಸ್ಕ್ಯಾನ್ ಮಾಡಿ, ಅಥವಾ ಡೈರೆಕ್ಟ್ ಆಗಿ ಫೋಟೋ ಆಪ್ಷನ್ಸ್ ಇದ್ರೆ ಫೋಟೋ ಆಪ್ಷನ್ಸ್ ಆದ್ರೂ ಹೋಗಿ. ಹೋದ ತಕ್ಷಣ ಪೇಮೆಂಟ್ ಅಂತ ಕಾಣಿಸುತ್ತೆ ನಿಮ್ಮ ಮೊಬೈಲ್ ನಲ್ಲಿ. ಅಲ್ಲಿ ಕೇಳುತ್ತೆ ಜಿ ಪೇನ ಫೋನ್ ಪೇನ ಯಾವ್ದು ಅಂತ ಕೇಳುತ್ತೆ. ಅಲ್ಲಿ ಜಿ ಪೇ ಅಥವಾ ಫೋನ್ ಪೇನ ಮಾಡ್ಕೊಳ್ಳಿ. ಇನ್ನು ಫೋನಲ್ಲಿ ನೀವು ಆರಾಮಾಗಿ ಪೇಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ಬೋದು. ಪೇಮೆಂಟ್ ಅನ್ನ ನೀಟಾಗಿ ಕಂಪ್ಲೀಟ್ ಮಾಡಿ. ಫೋನಲ್ಲಿ ಪೇಮೆಂಟ್ ಕಂಪ್ಲೀಟ್ ಆದ ತಕ್ಷಣ ಅದೇ ರೀಡೈರೆಕ್ಟ್ ಆಗುತ್ತೆ. ವೆಯ್ಟ್ ಮಾಡಿ, ಏನೋ ರಿಫ್ರೆಶ್ ಎಲ್ಲ ಮಾಡಕ್ ಹೋಗ್ಬೇಡಿ. ಪೇಮೆಂಟ್ ಸಕ್ಸಸ್ಫುಲ್ಲಿ ಅಂತ ಬಂದಿದೆ ನೋಡಿ. ಇದನ್ನೊಂದು ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಳ್ಳಿ. ನೀವು click view to transaction history ಮೇಲೂ ಕೂಡ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟ್ರಾನ್ಸಾಕ್ಷನ್ ನಂಬರ್ ಬಹಳ ಮುಖ್ಯ ಆಗುತ್ತೆ, ಇದನ್ನ ನೀಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಹೀಗೆ ನೀವು ಪೇಮೆಂಟ್ ಅನ್ನ ಮಾಡಿ ಕಂಪ್ಲೀಟ್ ಮಾಡ್ಬೋದು ತುಂಬಾ ಈಸಿಯಾಗಿ. ನೀವು ಸ್ಟೇಷನ್ಗೆ ಹೋಗಿ ಮಾಡ್ಬೇಕು ಅಥವಾ ಪೊಲೀಸ್ನವ್ರ ಹತ್ರ ಹೋಗಿ ಮಾಡಿಸ್ಕೋಬೇಕು ಈ ತರ ಏನು ಇಲ್ಲ. ನೀವು ಆರಾಮಾಗಿ ಆನ್ಲೈನ್ ಅಲ್ಲೇ ಮಾಡ್ಬೋದು, ಮನೇಲೆ ಕುಳಿತುಕೊಂಡು ಮೊಬೈಲ್ ನಲ್ಲೋ ಲ್ಯಾಪ್ಟಾಪ್ ಅಲ್ಲೋ ಮಾಡ್ಬೋದು ವೆರಿ ಈಸಿಯಾಗಿ. ಇದು ಬೆಸ್ಟ್ ಟೈಮು. ನಿಮ್ಗೆ ಏನಾದ್ರು ಲಾರ್ಜ್ ಅಮೌಂಟ್ ಇದ್ರೆ ಆದಷ್ಟು ಕಡಿಮೆ ಅಮೌಂಟ್ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ತುಂಬಾ ಜನ ಇದನ್ನು ಯೂಸ್ ಮಾಡ್ಕೋತಿದ್ದಾರೆ. ನೀವು ಯೂಸ್ ಮಾಡ್ಕೊಂಡು ಬೇಗ ಈ ಟ್ರಾಫಿಕ್ ಏನು fine ಇದೆ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೀವು ಕರ್ನಾಟಕದ ಯಾವುದೇ ಭಾಗದಲ್ಲಿ ಕುಳಿತುಕೊಂಡು ಈ ಪೇಮೆಂಟ್ ಅನ್ನ ಕಂಪ್ಲೀಟ್ ಮಾಡಿ ಹಾಕ್ಬೋದು. ಆ ದಿಸೆಯಿಂದಾಗಿ ಈ ಪೇಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ.
ಓಕೆ, ಇದಿಷ್ಟು ಇನ್ ಬ್ರೀಫ್ ಮಾಹಿತಿಯಾಗಿತ್ತು. ಅಥವಾ ನಿಮ್ಗೇನಾದ್ರೂ ಇನ್ನೂ ವಿಚಾರ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಮತ್ತೊಂದು ವಿಡಿಯೋನ ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ. ಮತ್ತೆ ವಿಡಿಯೋ ಏನ್ ಅನಿಸ್ತು ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.